ಬಿಸಿಲ ಬೇಗೆಗೆ ಕಂಗೆಟ್ಟು ಸ್ವಿಮ್ಮಿಂಗ್ ಪೂಲ್ ಮೊರೆ ಹೋದ ಯುವಕರು. ಬೇಸಿಗೆ ರಜೆದಲ್ಲಿ ಸ್ವಿಮ್ಮಿಂಗ್ ಕಲಿಯಲು ಬಂದ ಪುಟಾಣಿ ಮಕ್ಕಳು. 36 ಡಿಗ್ರಿ ಸೆಲ್ಸಿಯಸ್ ದಾಟಿದ ಉಷ್ಣಾಂಶ. ಕಾಲೇಜಿನಿಂದ ಮನೆಗೆ ಹೋಗಲು ಬಿಸಿಲ ಬೇಗೆ. ಬಿಸಿಲಿನಿಂದ ಬಚಾವಾಗಲು ಬ್ಯಾಗಿನಲ್ಲಿದ್ದ ಛತ್ರಿ ಹಿಡಿದುಕೊಂಡು ಸೂರ್ಯನಿಗೆ ಹಿಡಿಶಾಪ ಹಾಕುತ್ತಿರುವುದು ಚಿಂತಾಮಣಿ ನಗರದಲ್ಲಿ. ಮಧ್ಯಾಹ್ನ 1 ಗಂಟೆ ಸಮಯಕ್ಕೆ ನಗರದಲ್ಲಿ ತಾಪಮಾನ ಬರೋಬ್ಬರಿ 36 ಡಿಗ್ರಿ ಸೆಲ್ಸಿಯಸ್ ದಾಟ. ಮಧ್ಯಾಹ್ನ 1 ಗಂಟೆ ಸಮಯಕ್ಕೆ ನಗರದಲ್ಲಿ ತಾಪಮಾನ ಬರೋಬ್ಬರಿ 36 ಡಿಗ್ರಿ ಸೆಲ್ಸಿಯಸ್ ದಾಖಲೆಯಾಗಿದೆ. ಇದರಿಂದ ರೈತರು, ವಿದ್ಯಾರ್ಥಿನಿಯರು, ವಾಹನ ಸವಾರರು ಬಿಸಿಲಿನಿಂದ ಬಚಾವಾಗಲು ತಲೆ ಮೇಲೆ ಟವಲ್, ಟೋಪಿ, ವೇಲ್ ಧರಿಸಿದ್ದಾರೆ. ಇನ್ನು ಕೆಲವರು ಛತ್ರಿ ಹಾಗೂ ಮರಗಳ ನೆರಳಿನ ಮೊರೆ ಹೋಗಿದ್ದಾರೆ. ಇನ್ನು ಕೆಲ ಯುವಕರಂತೂ ಬಿಸಿಲಿನಿಂದ ಬಚಾವಾಗಲು ಸ್ವಿಮ್ಮಿಂಗ್ ಪೂಲ್ನಲ್ಲಿ ಕಾಲ ಕಳೆಯುತ್ತಿದ್ದಾರೆ. ಇನ್ನು ನಗರದ ರೈಲ್ವೆ ಸ್ಟೇಷನ್ ರಸ್ತೆ, ವಾಯುಪುತ್ರ ನಗರದಲ್ಲಿ ಇರುವ ಸ್ವಿಮ್ಮಿಂಗ್ ಬೆಳಿಗ್ಗೆ 8ರಿಂದ ಮಧ್ಯಾಹ್ನದವರೆಗೂ ಜಿಲ್ಲೆಯಲ್ಲಿ ಬೆಸ್ಟ್ ಡ್ಯಾನ್ಸ್ ಮಾಸ್ಟರ್ ಅನಿಸಿಕೊಂಡಿರುವ ಕೇಶವ ಅವರು ಶಾಲಾ ಕಾಲೇಜಿನ ಮಕ್ಕಳಿಗೆ ಸ್ವಿಮ್ಮಿಂಗ್ ಕಲಿಸುತ್ತಿದ್ದಾರೆ. ಸ್ವಿಮ್ಮಿಂಗ್ ಕಲಿಯಲು ಪುಟಾಣಿ ಮಕ್ಕಳು ಖುಷಿ ಖುಷಿಯಾಗಿ ಬಂದು ನೀರಿನಲ್ಲಿ ಧುಮುಕಿ ಈಜು ಕಲಿಯುತ್ತಿರುವುದು ನೋಡಿದ್ರೆ ಪೋಷಕರು ಸಹ ಫುಲ್ ದಿಲ್ ಖುಷಾಗಿದ್ದಾರೆ. ಯಾಕಂದ್ರೆ ಪುಟಾಣಿ ಮಕ್ಕಳು ಈಜು ಕಲಿಯುತ್ತಿರುವುದನ್ನ ನೋಡಿದ್ರೆ ಬಹಳ ಇಷ್ಟವಾಗುತ್ತದೆ.
10:30ಗೆ ಮನೆಗೆ ಹೋಗ್ತೀವಿ. ಮನೆಯಲ್ಲಿ ಇರ್ತೀವಿ 10:30.
Very good.